ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಎಲೆಕೋಸಲ್ಲಿ ಹೇಗೆ ಬಸ್ಸಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಬಹಳ ರುಚಿಯಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ನಾವು ಇದರಲ್ಲಿ ಊಟ ಮಾಡ್ಬೋದು. ಮೊದಲು ಎಲೆಕೋಸನ್ನ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಆಮೇಲೆ ನಮಗೆ ಏನು ಬೇಕಪ್ಪ ಅಂದರೆ ತೊಗರಿಬೇಳೆ 1 ಕಪ್ಪಷ್ಟು ಬೇಕು. ಆಮೇಲೆ ತೆಂಗಿನಕಾಯಿನ ಸಣ್ಣದಾಗಿ ಹೋಳುಗಳಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ರುಬ್ಬಿಟ್ಕೊಂಡು ಸೊಪ್ಪಿಗೂ ಬೇಕು ಮತ್ತು ಸಾಂಬಾರಿಗೂ ಬೇಕಾಗುತ್ತೆ, 2 ಭಾಗ ಮಾಡ್ಕೋಬೇಕು. ಆಮೇಲೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ನಮಗೆ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಬೇಕು ಮತ್ತು ಕೊತ್ತಂಬರಿ ಸೊಪ್ಪು ಬೇಕು. ಆಮೇಲೆ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀವಿ ಅಂತ ಅಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು ನೋಡಿ, ಅದಕ್ಕೆ ಅರ್ಧ ಅರ್ಧ ಕ್ವಾಂಟಿಟಿಯಲ್ಲಿ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಒಂದು ದೊಡ್ಡ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀವಿ. ಇವಾಗ ಎಲೆಕೋಸು ನಮಗೆ ಅದು ಇದಾಗಬಾರ್ದು ಅಂತ ಹೇಳಿ ಕುಕ್ಕರಲ್ಲಿ ಎಣ್ಣೆ ಹಾಕಿ ಫಸ್ಟು ಎಲೆಕೋಸನ್ನ ನಾವು ಹುರ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದರೆ ಎಲೆಕೋಸು ಒಂಥರ ಸ್ಮೆಲ್ ಬಂದುಬಿಡತ್ತೆ ನೋಡಿ. ಈ ಥರ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಲೆಕೋಸನ್ನ ಹುರ್ಕೊಳೋದ್ರಿಂದ ಅದು ನಮಗೆ ಅದು ವಾಸನೆ ಬರಲ್ಲ, ತುಂಬ ಚೆನ್ನಾಗಾಗತ್ತೆ. ಈ ಟ್ರಿಕ್ಕನ್ನು ನೀವು ಉಪಯೋಗಿಸಿ. ಆಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಉಪ್ಪು ಹಾಕ್ಬಿಟ್ಟು ಆಮೇಲೆ ಇದಕ್ಕೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿ. ಈ ಥರ ಫ್ರೈ ಮಾಡ್ಕೊಂಡ್ಮೇಲೆ ನಾವು ತೊಗರಿಬೇಳೆನ ತೊಳೆದಿಟ್ಕೊಂಡ್ಬಿಟ್ಟು ಅದನ್ನು ಹಾಕಬೇಕು. ಇವಾಗ ತೊಗರಿಬೇಳೆನ ಸೇರಿಸ್ಬಿಟ್ಟು ಇದಕ್ಕೆ ನಿಮಗೆ ಎಷ್ಟು ಸಾಂಬಾರು ಮಾಡ್ತಾಯಿದ್ದೀರಾ ಆ ಕ್ವಾಂಟಿಟಿ, ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಒಂದರಿಂದ ಒಂದೂವರೆ ಚಂಬು ನೀರನ್ನು ಹಾಕ್ಕೊತಾ ಇದ್ದೀನಿ. 1.5 ಚಂಬಷ್ಟು ನೀರು ಹಾಕಿಬಿಟ್ಟು ಇದನ್ನು ನಾವು ಒಂದು 3 ಟೈಮ್ಸ್ 3 ವಿಷಲ್ ಕುಕ್ಕರ್ನ ನಾವು ಕೂಗಿಸ್ಕೊಳ್ಬೇಕಾಗತ್ತೆ. ಎಲೆಕೋಸಿಂದು ಬಸ್ಸಾರು ತುಂಬ ಚೆನ್ನಾಗಾಗತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಮಾಡಿ ನೋಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಇವಾಗ ನಾವು ಖಾರನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಇದನ್ನು ಈ ರೀತಿ ಮುರಿದ್ಬಿಟ್ಟು ಹಾಕ್ಕೋಬೇಕು. ಯಾಕೆ ಅಂದರೆ ಹಸಿಮೆಣ್ಸಿನ್ಕಾಯಿ ಹುರಿಬೇಕಾದ್ರೆ ಅದು ಸಿಡಿಯತ್ತಲ್ವ, ಈ ಥರ ನಾವು ಮುರಿದು ಹಾಕಿದ್ರೆ ಅದು ಸಿಡಿಯೋದಿಲ್ಲ. ಆಮೇಲೆ ಇವಾಗ ಏನು ಮಾಡಬೇಕು, ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ಕೊಬ್ಬರಿನ ಈ ರೀತಿ ಮಿಕ್ಸಿಗೆ ಹಾಕಿಟ್ಕೊಂಡು ಒಂದು ಸ್ವಲ್ಪನ ಎತ್ತಿಟ್ಕೊಂಡ್ಬಿಡ್ಬೇಕು, ಯಾಕೆಂದರೆ ಅದು ಸೊಪ್ಪಿಗೆ ಹಾಕಕ್ಕೆ ಬೇಕಾಗತ್ತೆ. ಇವಾಗ ರುಬ್ಬ ಜೀರಿಗೆ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಕಿ, ಆಮೇಲೆ ಒಂದು ಟೊಮೊಟೊ ಹಾಕಿ, ಆಮೇಲೆ ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಆಮೇಲೆ ಸ್ವಲ್ಪ ನೋಡಿ ಹುಣಸೆಹಣ್ಣಿನ ನೀರನ್ನು ಹಾಕ್ಕೊಬೇಕು. ಈ ಥರ ಇದಕ್ಕೆ ಸೇರಿಸ್ಬಿಟ್ಟು ಇದನ್ನು ಮತ್ತು ನಾವು ಸೊಪ್ಪನ್ನ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಟ್ಕೊಂಡು ಒಂದು ಪಾತ್ರೆಯಲ್ಲಿ ಈ ಮಿಶ್ರಣನ ನಾವು ಹಾಕ್ಕೊಬೇಕಾಗತ್ತೆ. ನೋಡಿ ಈ ಥರ. ಆಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿಗೆ ನಿಮಗೆ ಸಾಂಬಾರು ಬೇಕು ಅಷ್ಟು ಕ್ವಾಂಟಿಟಿಗೆ ನೀರನ್ನ ಹಾಕಿ ಅದು ಸಾಂಬಾರನ್ನ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಈ ಥರ. ಈಗ ನೋಡಿ ಸಾಂಬಾರನ್ನ ನಾವು ಈ ಕ್ವಾಂಟಿಟಿಯಲ್ಲಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಸಾಂಬಾರನ್ನ ರೆಡಿ ಮಾಡಿದ್ದೀವಿ. ಇದು ಭಾಳ ರುಚಿಯಾಗಿ ಬರುತ್ತೆ. ಆಮೇಲೆ ನಿಮಗೆ ಇವಾಗ ಮೊದಲೇ ನಾವು ಸೊಪ್ಪಿಗೆ ಉಪ್ಪು ಹಾಕಿರೋದ್ರಿಂದ ಇವಾಗ ನಾವು ಸಾಂಬಾರನ್ನ ನೋಡಿಕೊಂಡು ಉಪ್ಪು ಹಾಕಬೇಕು. ನೋಡಿ ಇದೀಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ನಮಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಸಾಂಬಾರನ್ನ ತಯಾರು ಮಾಡಬೇಕು. ಇವಾಗ ಒಂದು ಚಿಕ್ಕ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಆಮೇಲೆ ನಮಗೇನು ಬೇಕು ಒಗ್ಗರಣೆಗೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಒಗ್ಗರಣೆ ಮಾಡಿಬಿಟ್ಟು ನಾವು ಸಾಂಬಾರಿಗೆ ಒಗ್ಗರಣೆ ಕೊಟ್ಕೋಬೇಕು. ಇದು ಸಾಂಬಾರಿಗೆ ಒಗ್ಗರಣೆ ಕೊಡೋದ್ರಿಂದ ಇದು ಭಾಳ ರುಚಿ ಕೊಡುತ್ತೆ, ತುಂಬ ರುಚಿ ನೀಡುತ್ತೆ, ಒಂಥರ ತುಂಬ ಟೇಸ್ಟಿ ಬರುತ್ತೆ. ನೋಡಿ ಈ ಥರ ಸಾಂಬಾರು ಈ ಕಡೆ ಕಾಯೋಕ್ಕಿಟ್ಟಿದ್ದೀವಿ. ಅಲ್ಲೇನೇ ಇವಾಗ ಈ ಒಗ್ಗರಣೆನ ನಾವು ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಸಾಂಬಾರು ರೆಡಿಯಾಗಿದೆ, ಭಾಳ ಟೇಸ್ಟ್ ಬರುತ್ತೆ. ನಾವು ಕಬ್ಬಿಣದ ಒಗ್ಗರಣೆ ಪಾತ್ರೆಯಲ್ಲಿ ಹಾಕೋದ್ರಿಂದ ನಮಗೆ ಕಬ್ಬಿಣಾಂಶ ಕೂಡ ಇಲ್ಲಿ ನಮಗೆ ಸಿಗುತ್ತೆ. ಹಾಗಾಗಿ ಒಗ್ಗರಣೆಗೆ ಈ ಥರ ಕಬ್ಬಿಣದ ಸೌಟನ್ನು ನೀವು ಬಳಸಿ ಅದನ್ನು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ನಾವೇನು ಮಾಡಬೇಕು, ಈ ಸೊಪ್ಪಿರುತ್ತಲ್ಲ, ಈ ಸೊಪ್ಪಿಂದು ನೀರನ್ನೆಲ್ಲ ಈ ಥರ ಗಟ್ಟಿಗೆ ತೆಗೆದು ಹಿಂಡಿ ಎತ್ತಿಟ್ಕೊಳ್ಬೇಕು. ಆ ಸೊಪ್ಪಲ್ಲಿ ನೀರಿರಬಾರ್ದು, ಏಕೆಂದರೆ ಪಲ್ಯ ನಮಗೆ ಸ್ವಲ್ಪ ಉದ್ರುದ್ರಾಗಿ ಸಿಗಬೇಕಲ್ವ, ಹಾಗಾಗಿ ಆ ನೀರನ್ನೆಲ್ಲ ಹಿಂಡಿ ಎತ್ತಿಟ್ಕೊಬೇಕು. ಆಮೇಲೆ ನಾವು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಬಾಣಲೆ ಮೇಲೆ ಮತ್ತೆ ಒಂದು ಚಮಚ ಎಣ್ಣೆ ಹಾಕಿ ಸಾಸಿವೆ, ಆಮೇಲೆ ಜೀರಿಗೆ, ಆಮೇಲೆ ನಮಗೆ ಕಡಲೆಬೇಳೆ, ನೆಕ್ಸ್ಟು ಉದ್ದಿನಬೇಳೆ, ಹಾಕಿ ಇದನ್ನು ಸ್ವಲ್ಪ ಬಾಡಿಸ್ಕೊಂಡು ಇವಾಗ ಈರುಳ್ಳಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ ಈ ಕಡೆ ಸೈಡು ಆ ಸೊಪ್ಪು ಮತ್ತು ನಾವು ಮೊದಲೇ ಕೊಬ್ಬರಿ ತುರಿನ ಎತ್ತಿಟ್ಕೊಂಡಿದ್ವಲ್ಲ, ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಒಗ್ಗರಣೆ ಪಾತ್ರೆಗೆ ನಾವು ಹಾಕ್ಕೊಬೇಕು. ಒಗ್ಗರಣೆ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮದು ಸೊಪ್ಪಿನ ಪಲ್ಯ ರೆಡಿಯಾಗಿ ಹೋಗುತ್ತೆ. ಭಾಳ ಟೇಸ್ಟಾಗಿರುತ್ತೆ, ಭಾಳ ರುಚಿಯಾಗಿರುತ್ತೆ. ನಮಗೆ ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು ಎಲ್ಲ ದೇಹಕ್ಕೆ ಸೇರುತ್ತೆ. ಎಲೆಕೋಸು ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಆರೋಗ್ಯನ ವೃದ್ಧಿ ಮಾಡೋ ಅಂಥ ಆಹಾರನ ನಾವು ಮನೇಲೇ ಮಾಡ್ಕೊಂಡು ತಿನ್ನಬೇಕು. ಆದಷ್ಟೂ ಹೊರ್ಗಿನ ಫುಡ್ಡನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಈ ಥರ ಹೆಲ್ತಿಯಾಗಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ನಮ್ಮದು ಕೋಸಿನ ಪಲ್ಯ ರೆಡಿಯಾಗುತ್ತೆ. ಈ ಕಡೆ ಸಾಂಬಾರು ರೆಡಿಯಾಗಿದೆ, ಈ ಕಡೆ ಕೋಸಿನ ಪಲ್ಯ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ, ಭಾಳ ರುಚಿಯಾಗಿದೆ. ಇವಾಗ ಇದನ್ನು ಊಟ ಮಾಡೋ ಅಂಥ ಸಮಯ. ನೋಡಿ, ಇದಕ್ಕೆ ನಾವು ರಾಗಿ ಮುದ್ದೆ ಮಾಡಿ ಅದ್ರ ಮೇಲೆ ಒಂದು ಚಮಚ ತುಪ್ಪನ ಹಾಕಿ ಸಾಂಬಾರು ಜೊತೆ ತಿಂತಾಯಿದ್ರೆ ತುಂಬ ರುಚಿಯಾಗಿತ್ತು. ಸಾಂಬಾರಂತೂ ಒಂದೊಂದು ಬೈಟು ಕೂಡ ಭಾಳ ರುಚಿ ಬಂದಿತ್ತು, ಭಾಳ ಟೇಸ್ಟಾಗಿತ್ತು. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಮನೇಲಿ ನೀವು ಮಾಡಿಕೊಂಡು ತಿಂದು ನೋಡಿ, ಭಾಳ ರುಚಿಯಾಗಿರುತ್ತೆ. ಮುದ್ದೆ ಜೊತೆ ಈ ಸಾಂಬಾರು ತುಂಬ ರುಚಿ ಕೊಡುತ್ತೆ. ಒಂದೊಂದು ಬೈಟ್ ತಿಂತಾಯಿದ್ರೂ ತುಂಬ ಖುಷಿಯಾಗತ್ತೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. ನಮ್ಮ ಚಾನಲ್ Krishna Amma Vlogsನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಮನೆಯಲ್ಲಿ ಇದೇ ರೀತಿ ಮಾಡಿಕೊಂಡು ತಿಂದು ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು.